ಆತ್ಮೀಯ ಬಂಧುಗಳೇ, ಈ ಒಂದು ದಾಸರ ಕೀರ್ತನೆಗಳು ಪದಗಳನ್ನು ಹಾಡ್ತಾ ಇದ್ದರೆ ಮನಸ್ಸಿಗೆ ಎಲ್ಲಿಲ್ಲ ಒಂದು ಸಂತೋಷ, ಆ ಒಂದು ಭಕ್ತಿಯ ಭಾವ ಅಂತಕ್ಕಂಥದ್ದು ಮನಸ್ಸಿನಲ್ಲಿ ಉಂಟಾಗುತ್ತದೆ. ಹಾಗೆಯೇ ನಮ್ಮ ಈ ಒಂದು ಜೀವನದಲ್ಲಿ ಏನು ಅತಿಯಾದಂತಹ ಒಂದು ಒತ್ತಡ, ಆ ಒತ್ತಡವನ್ನು ತಾಳಿಕೊಳ್ಳುವಲ್ಲಿ ಕೂಡ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಹಾಗೆಯೇ ಒಂದು ಸಮಾಜವನ್ನು ನವಮಾರ್ಗದ ಎಡೆಗೆ ಕೊಂಡೊಯ್ಯುವಲ್ಲಿ ಕೂಡ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಅಂತಹ ಒಂದು ದಾಸರ ಕೀರ್ತನೆಯನ್ನು ಹಾಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ನಂಬಿದ ಹರಿಕೋಲಂಬಿಗ, ಅದ ಕೊಂಬತ್ತು ಚಿತ್ರ ನೋಡಂಬಿಗ, ಸಂಭ್ರಮದಿಂದ ನೋಡಂಬಿಗ, ಅದರಿಂಬೋ ನೋಡೆ ನಡೆ ಸಂಬಿಗ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಅಂಬಿಗ ಜಗದಂಬಿಗ, ಅಂಬಿಗ ಜಗದಂಬಿಗ, ಅಂಬಿಗ ನಿನ್ನ ನಂಬಿದೆ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಒಳ್ಳೆಯ ಬರವ ನೋಡಂಬಿಗ, ಅದಕ್ಕೆ ಸೆಳೆವು ಗನವಯ್ಯ ಅಂಬಿಗ. ಒಳ್ಳೆಯ ಬರವ ನೋಡಂಬಿಗ, ಅದಕ್ಕೆ ಸೆಳೆವು ಗನವಯ್ಯ ಅಂಬಿಗ. ಸುಳಿಯೋಳು ಮುಳಗಿದೆ ಅಂಬಿಗ, ಎನ್ನು ಸೆಳೆದು ಕೊಂಡಯ್ಯ ನೀನಂಬಿಗ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಅಂಬಿಗ ಜಗದಂಬಿಗ, ಅಂಬಿಗ ನಿನ್ನ ನಂಬಿದೆ. ಆರು ತೆರೆಯ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ. ಆರು ತೆರೆಯ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ. ಯಾರಿಂದಲಾಗದು ಅಂಬಿಗ, ಅದು ನಿವಾರಿಸಿ ದಾಟಿಸೋ ಅಂಬಿಗ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಅಂಬಿಗ ಜಗದಂಬಿಗ, ಅಂಬಿಗ ಜಗದಂಬಿಗ, ಅಂಬಿಗ ನಿನ್ನ ನಂಬಿದೆ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಹೊತ್ತು ಹೋಯಿತು ನೋಡಂಬಿಗ, ಅಲ್ಲಿ ಮತ್ತೈವರಿರುವರು ಅಂಬಿಗ. ಹೊತ್ತು ಹೋಯಿತು ನೋಡಂಬಿಗ, ಅಲ್ಲಿ ಮತ್ತೈವರಿರುವರು ಇರುವರು ಅಂಬಿಗ, ಭಕ್ತಿ ನಡೆಸು ನೋಡಂಬಿಗ, ನಿನ್ನ ಸತ್ಯ ಲೋಕಕ್ಕೆ ಒಯ್ಯು ಅಂಬಿಗ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಅಂಬಿಗ ಜಗದಂಬಿಗ, ಅಂಬಿಗ ನಿನ್ನ ನಂಬಿದೆ. ಸತ್ಯವೆಂಬುದು ಹುಟ್ಟಂಬಿಗ, ಸದಭಕ್ತಿ ಎಂಬುದು ಪಥವಂಬಿಗ. ಸತ್ಯವೆಂಬುದು ಹುಟ್ಟಂಬಿಗ, ಸದಭಕ್ತಿ ಎಂಬುದು ಪಥವಂಬಿಗ. ಮುಕ್ತಿದಾಯಕ ನಮ್ಮ ಪುರಂದರ ವಿಠಲ, ಮುಕ್ತಿ ಮಂಟಪ ಕೈಯ ಅಂಬಿಗ. ಅಂಬಿಗ ನಾ ನಿನ್ನ ನಂಬಿದೆ, ಕದಂಬ ರಮಣ ನಿನ್ನ ನಂಬಿದೆ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ವಂದನೆಗಳು. ಈ ರೀತಿಯಾಗಿ ಒಂದು ಕೀರ್ತನೆಗಳು, ದಾಸರ ಪದಗಳನ್ನು ಆಡ್ತಾ ಇದ್ದರೆ ನಮ್ಮ ಮನಸ್ಸಿಗೆ ಒಂದಷ್ಟು ಶಕ್ತಿ, ಒಂದಷ್ಟು ಯುಕ್ತಿ, ಒಂದಷ್ಟು ಮುಕ್ತಿ ಕೂಡ ಸಿಗುವಲ್ಲಿ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಹಾಗಾಗಿ ನಮ್ಮ ಹಿಂದೂ ಸಂಪ್ರದಾಯದ ಏನು ಪಾಲನೆಯನ್ನು ನಾವು ಯಾವತ್ತೂ ಕೂಡ ಅದನ್ನು ಮುಂದುವರಿಸಿಕೊಂಡು ಹೋಗಬೇಕಾಗಿದೆ. ಹಾಗೆ ಮಕ್ಕಳಲ್ಲಿ ಕೂಡ ಇಂತಹ ಧ್ಯಾನ, ಭಜನೆ, ಕೀರ್ತನೆಗಳ ಬಗ್ಗೆ ಒಂದಷ್ಟು ಅರಿವನ್ನು ಮೂಡಿಸ್ಕೋಬೇಕು. ಹಾಗೆ ಮಕ್ ಶಾಲೆಯ ಮಕ್ಕಳನ್ನು, ಅಂದರೆ ಮನೆಯಲ್ಲಿರ್ತಕ್ಕಂಥ ಪೋಷಕರು ಪ್ರತಿಯೊಂದು ವಾರಕ್ಕೊಮ್ಮೆ ಆ ಮಕ್ಕಳನ್ನು ದೇವಸ್ಥಾನದ ಹತ್ರ ಕರ್ಕೊಂಡೋಗಿ ಆ ದೇವಸ್ಥಾನದ ಪೂಜಾ ಕಾರ್ಯಗಳನ್ನು ಕೂಡ ಪರಿಚಯ ಮಾಡಿಸ್ಬೇಕಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಆ ಮಕ್ಕಳಲ್ಲಿ ಒಂದಷ್ಟು ಏನೋ ಒಂದು ಶಕ್ತಿ ಉದಿಸಿ ಒಂದು ಬೇರೆ ಏನು ಮೊಬೈಲ್ ಗೀಳು ಏನು ಇರುತ್ತೆ ಅದನ್ನು ಕೂಡ ನಾವು ತಪ್ಪಿಸಬಹುದು. ಇಂಥ ಒಳ್ಳೆಯ ಚಟುವಟಿಕೆಗಳ ಕಡೆಗೆ ನಾವು ಮಕ್ಕಳ ಮನಸ್ಸನ್ನು ಸೆಳೆಯೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.